ನಮಸ್ಕಾರ ಸ್ನೇಹಿತರೆ, ಸೆಪ್ಟೆಂಬರ್ 3, 4 ಭಯಂಕರ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದ ಸೋಲೆ ಇಲ್ಲ ಎಂಬಂತೆ ತಿರುಪತಿ ತಿಮ್ಮಪ್ಪನ ಕೃಪೆಯಿಂದಾಗಿ ಈ 8 ರಾಶಿಯವರಿಗೆ ಕಾಲಿಟ್ಟಲ್ಲೆಲ್ಲ ದುಡ್ಡೇ ದುಡ್ಡು. ಹಾಗಿದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ ತಿರುಪತಿ ತಿಮ್ಮಪ್ಪನ ಭಕ್ತರಾಗಿದ್ರೆ ತಿರುಪತಿ ತಿಮ್ಮಪ್ಪನಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಸೆಪ್ಟೆಂಬರ್ 3ನೇ ತಾರೀಕು ಭಯಂಕರ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದಲೇ ಈ 8 ರಾಶಿಯವರಿಗೆ ಕಾಲಿಟ್ಟಲ್ಲೆಲ್ಲ ದುಡ್ಡು ಸಿಗುತ್ತೆ. ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ಇವರ ಮೇಲೆ ಇರೋದ್ರಿಂದ ಇವರು ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಸೋಲೆ ಇಲ್ಲ ಎಂಬಂತೆ ರಾಜರಂತೆ ರಾಜಯೋಗವನ್ನ ಅನುಭವಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಅವಿವಾಹಿತ ಯುವಜನರಿಗೆ ವಿವಾಹ ಯೋಗ ಕೂಡಿ ಬಂದಿದ್ದು, ಬಿಡುವಿಲ್ಲದ ದಿನ ಆದರೂ ಕೂಡ ಅತ್ಯಂತ ಸಫಲತೆಯನ್ನ ನೀವು ಪಡೆದುಕೊಳ್ತೀರಾ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ದೈಹಿಕ ಶ್ರಮದಿಂದ ನೀವು ಸಾಕಷ್ಟು ವಿಷಯಗಳಲ್ಲಿ ಲಾಭವನ್ನ ಪಡೆದುಕೊಳ್ತೀರಾ. ಇನ್ನು ಅನ್ಯರ ಎದುರು ನೀವು ರಾಜರಂತೆ ಜೀವನವನ್ನ ನಡೆಸ್ತೀರಾ ಅಂತ ಹೇಳಲಾಗ್ತಿದ್ದು, ಕುಟುಂಬಿಕ ಜೀವನದಲ್ಲಿ ನೀವು ಸಾಕಷ್ಟು ನೆಮ್ಮದಿಯನ್ನ ಪಡೆದುಕೊಳ್ತೀರಾ. ನಿಮ್ಮ ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆ ಆಗುತ್ತೆ. ನಿಮ್ಮ ಕಾರ್ಯದಲ್ಲಿ ಕೆಲವರ ಸಹಕಾರ ಸಿಗುತ್ತೆ. ಹೀಗಾಗಿ ನೀವು ನಿಮ್ಮ ಕಾರ್ಯದಲ್ಲಿ ತೊಡಗುವ ಅವಕಾಶ ಸಿಗುತ್ತೆ. ಆ ಕಾರ್ಯವನ್ನ ಯಶಸ್ವಿಯಾಗಿ ಸಾಧಿಸಿ ಮುಗಿಸ್ತೀರಾ. ವ್ಯವಹರಿಸುವಾಗ ಅರ್ಥ ಮಾಡಿಕೊಂಡು ವ್ಯವಹಾರವನ್ನ ಮಾಡೋದ್ರ ಜೊತೆಗೆ ನೀವು ಲಾಭವನ್ನ ನಿರೀಕ್ಷೆ ಮಾಡಬಹುದು. ಪ್ರೀತಿ ಪಾತ್ರರ ಜೊತೆಗೆ ನೀವು ಒಳ್ಳೆಯ ರೀತಿಯಲ್ಲಿ ವರ್ತನೆಯನ್ನ ಮಾಡೋದ್ರಿಂದಾಗಿ ಅವರು ನಿಮ್ಮ ಮೇಲೆ ಸಾಕಷ್ಟು ನಂಬಿಕೆಯನ್ನ ಇಡ್ತಾರೆ. ಸಮಸ್ಯೆಗೆ ಪ್ರಾಕ್ಟಿಕಲ್ ಪರಿಹಾರ ಕಂಡುಕೊಳ್ಳುವಲ್ಲಿ ನೀವು ಸಮಸ್ಯೆಗೆ ಯಾವುದೇ ರೀತಿಯ ಸಮಸ್ಯೆ ಬಂದರೂ ಕೂಡ ಅದಕ್ಕೆ ಪ್ರಾಕ್ಟಿಕಲ್ ಆಗಿ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ನೀವು ಸಫಲರಾಗ್ತೀರಾ. ದೊಡ್ಡ ಸಮಸ್ಯೆಗೆ ತೀರಾ ಸರಳ ಪರಿಹಾರವೂ ಇದೆ ಅನ್ನೋದನ್ನು ನೀವು ಕಂಡುಕೊಂಡು ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀರಾ. ನೀವು ಕೈಗೊಳ್ಳುವ ಕ್ರಮವು ವೃತ್ತಿಯಲ್ಲಿ, ಖಾಸಗಿ ಬದುಕಲ್ಲಿ ಎರಡರಲ್ಲೂ ಕೂಡ ನೆಮ್ಮದಿ ಅನ್ನೋದನ್ನು ತರುತ್ತೆ. ನಿಮ್ಮ ಸಾಮರ್ಥ್ಯದ ಅರಿವು ಮೇಲಾಧಿಕಾರಿಗಳಿಗೆ ಆಗೋದ್ರಿಂದ ನಿಮಗೆ ಬಡ್ತಿ ಸಿಗೋದ್ರ ಜೊತೆಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಅನ್ನೋದು ಆಗುತ್ತೆ. ಇನ್ನು ನೀವು ಸಾಕಷ್ಟು ಹಣವನ್ನ ಉಳಿಸಿದ್ರೆ ಅದನ್ನ ಈಗ ಹೂಡಿಕೆಯನ್ನ ಮಾಡಲು ಅತ್ಯಂತ ಉತ್ತಮ ಸಮಯ. ಯಾಕಂದ್ರೆ ಭವಿಷ್ಯದ ಕಡೆಗೆ ಕಣ್ಣು ಹಾಯಿಸೋದ್ರ ಜೊತೆಗೆ ನೀವು ಭವಿಷ್ಯಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನ ಕೂಡ ಎತ್ತಿಡ್ಲಿಕ್ಕೆ ಇದು ಶುಭ ಸಮಯ ಅಂತ ಹೇಳಲಾಗ್ತಾ ಇದ್ದು, ಈ ಸಂದರ್ಭದಲ್ಲಿ ನೀವು ಹೂಡಿಕೆಯನ್ನ ಮಾಡಬಹುದು. ಇನ್ನು ಪುತ್ರ ಸಂತಾನ ಪ್ರಾಪ್ತಿಯಾಗುವ ಎಲ್ಲ ರೀತಿಯ ಲಕ್ಷಣಗಳು ಇದ್ದು, ನೀವು ಈಗಾಗಲೇ ಮಕ್ಕಳಿಲ್ಲದೆ ಪರದಾಡ್ತಿರುವಂಥವರಾಗಿದ್ರೆ ನಿಮ್ಮ ಇಷ್ಟ ದೇವರಿಗೆ ಬೇಡಿಕೆಯನ್ನ ಸಲ್ಲಿಸಿ ಪೂಜೆಯನ್ನ ನಡೆಸಿ ನಂತರ ನೀವು ಮಕ್ಕಳ ಯೋಗವನ್ನ ಪಡೆದುಕೊಳ್ತೀರಾ. ಇನ್ನು ನೀವು ಎಲ್ಲ ವಿಚಾರದಲ್ಲೂ ಕೂಡ ಯಶಸ್ವಿಯಾಗಿ ಗುರಿಯನ್ನ ತಲುಪ್ತೀರಾ. ಧೈರ್ಯದಿಂದ ಶ್ರಮಿಸಿ ಗೆಲುವನ್ನ ಪಡೆದುಕೊಳ್ತೀರಾ. ಯಾವಾಗಲೂ ನೀವು ಹೊಸ ಸವಾಲುಗಳನ್ನು ಸ್ವೀಕರಿಸಲು ಸಿದ್ಧರಿರ್ತೀರಾ. ಹೀಗಾಗಿ ನಿಮ್ಮ ಆತ್ಮವಿಶ್ವಾಸ ಸಾಕಷ್ಟು ಹೆಚ್ಚಿಗೆ ಆಗುತ್ತೆ.
ಇನ್ನು ನೀವು ಸಮಸ್ಯೆಗಳಿಗೆ ಸೃಜನಶೀಲವಾಗಿ ಆಗಲೇ ಹೇಳ್ದಂಗೆ ಪರಿಹಾರಗಳನ್ನು ಹುಡುಕಿಕೊಳ್ಳುವಲ್ಲಿ ಯಶಸ್ವಿ ಆಗ್ತೀರಾ. ಯಶಸ್ಸನ್ನು ಸಾಧಿಸಿದ ತೃಪ್ತಿಯನ್ನು ನೀವು ಪಡೆದುಕೊಳ್ತೀರಾ. ವೃತ್ತಿ ಸಂಬಂಧಗಳಲ್ಲಿ ಸಾಮ್ಯತೆಯನ್ನು ಕಾಪಾಡ್ಕೊಳ್ತೀರಾ. ನಿಮ್ಮ ಆಕರ್ಷಕ ವ್ಯಕ್ತಿತ್ವ ನಿಮ್ಮನ್ನ ಸಮಾಜದಲ್ಲಿ ಗುರುತಿಸುವಂತೆ ಮಾಡುತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದ್ರೆ ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ, ಮೀನ ರಾಶಿ, ಸಿಂಹ ರಾಶಿ, ಕಟಕ ರಾಶಿ, ಧನುರ್ ರಾಶಿ, ಕೊನೆಯದಾಗಿ ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ತಿರುಪತಿ ತಿಮ್ಮಪ್ಪಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.